Hi, hello, ನಮಸ್ಕಾರ. ಸಿರಿ ಸಂಪತ್ತಿನ ಹಬ್ಬದ ಗಣಸಿರಿಗೆ ಸ್ವಾಗತ. ನಾನು ಮಾವಳ್ಳಿ ಕಾರ್ತಿಕ್. ವೀಕ್ಷಕರಿಗೆಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಹಬ್ಬವನ್ನು ಬರಮಾಡ್ಕೊಂಡು ಬಿಟ್ಟಿದ್ದೀವಿ. ಗಣೇಶ ಹಬ್ಬದ ಒಂದು ಖುಷಿಯ ಕ್ಷಣವನ್ನು ಎಂಜಾಯ್ ಮಾಡ್ತಾ ಇದ್ದೀವಿ. ಈ ಕ್ಷಣವನ್ನು ಮತ್ತಷ್ಟು ಡಬಲ್ಗೊಳಿಸೋದಕ್ಕೆ, ಮತ್ತಷ್ಟು ಸಂಭ್ರಮಿಸೋದಕ್ಕೆ ನಮ್ಮ ಕನ್ನಡ ಸಿನಿಮಾ TV ಇಂಡಸ್ಟ್ರಿಯ ಲೇಡಿ ಬಾಂಡು ಸಿರಿ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಅವರನ್ನು ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡು ಬಿಡ್ತೀನಿ. ಮೇಡಮ್ ನಮಸ್ಕಾರ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you so much. ನಿಮಗೂ ಹಾಗೂ ಎಲ್ಲ ವೀಕ್ಷಕರಿಗೆ ಗೌರಿ ಗಣೇಶದ ಶುಭಾಶಯಗಳು.
ಮೇಡಮ್, ಏನು ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೀರಾ?
ಆಗಬೇಕಲ್ಲ, ಒಳ್ಳೇದಲ್ಲ, ಬ್ಯುಸಿಯಾಗಿರಬೇಕು, ಅದಕ್ಕೆ ಖುಷಿ ಪಡಬೇಕು. ದೇವ್ರ ದಯದಿಂದ ಕೆಲಸ ಸಿಕ್ಕಿ ನಾವು ಮಾಡ್ತಿದ್ದೀವಿ ಅಂದರೆ ಖುಷಿಯಾಗೇ ಇರಬೇಕು.
ಮೇಡಮ್, ಪ್ರತಿಯೊಂದು ಹಬ್ಬನೂ ಒಂದು ವಿಶೇಷವಾದ ಕ್ಷಣವನ್ನು ಓಪನ್ ಮಾಡುತ್ತೆ, ಹೊಸತನದ ಗಾಳಿ ಬೀಸುತ್ತೆ ಅಂತ ಹೇಳ್ತೀವಿ ನಾವು. ಗಣೇಶ ಹಬ್ಬ ನಮ್ಮೆಲ್ರಿಗೂ ಕೂಡ ತುಂಬ ಸ್ಪೆಷಲ್ಲು, ಅವ್ರವ್ರದ್ದೇ ಆದ ನೆನಪುಗಳ ಜಾತ್ರೆನೇ ಅಡಕವಾಗಿರುತ್ತೆ. ನಾನು ಮೂರು ವಿಷಯಗಳನ್ನ ಹೇಳ್ತೀನಿ. ಈ ಹಬ್ಬದ ಸಂದರ್ಭದಲ್ಲಿ ಅದ್ರ ಬಗ್ಗೆ ಬರೋ ಅಂಥ ಫಸ್ಟ್ ಥಾಟ್ನ ನೀವು ನಮ್ಮ ವೀಕ್ಷಕರಿಗೆ ಹೇಳಬೇಕು. ಮೊದಲನೇದಾಗಿ ವಿಘ್ನ ನಿವಾರಕ ಗಣಪತಿ.
ಗಣಪತಿಗೂ ನನಗೂ ಬಹಳ ಬಹಳ ಏನಂತಾರೆ, ತುಂಬ ಕ್ಲೋಸ್ ನಾನು ಅವರು ಅಂತ ಅನ್ಸುತ್ತೆ. ಏಕೆಂದರೆ ನಾನು ಡಾನ್ಸ್ ಕಲಿಬೇಕಾದ್ರೆ ನನ್ನ ಸ್ಕೂಲ್ ಟೈಮಲ್ಲೆಲ್ಲ ನಮ್ಮ ಮಾಸ್ಟ್ರು ನಮಗೆ ಈ ಸ್ಟೇಜ್ ಫಿಯರ್ ಹೋಗಬೇಕು ಅಂತ ಹೇಳಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಕೊಡಿಸ್ತಾಯಿದ್ರು, ಡ್ಯಾನ್ಸ್ ಪ್ರೋಗ್ರಾಮ್ಸ್ನ ಕೊಡಿಸ್ತಾಯಿದ್ರು. ಸೊ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಾವು ಪ್ರತಿ ಕಾರ್ಯಕ್ರಮದಲ್ಲೂ ಫಸ್ಟ್ ಶುರು ಮಾಡೋದೇ ವಿಘ್ನೇಶ್ವರನ ಪೂಜೆಯಿಂದ. ಸೊ ಅದು ನಾನು ಫಸ್ಟ್ ನನ್ನ ಡ್ಯಾನ್ಸ್ ಇರ್ತಾ ಇದ್ದಿದ್ದು ಗಣಪತಿಗೆ ಹಾಡೋಕ್ಕೆ ನಾನು ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ಬಹಳಷ್ಟು ನೃತ್ಯ ಮಾಡಿದ್ದೀನಿ ನಾನು ಗಣಪತಿಗೆ ಸಂಬಂಧಪಟ್ಟ ಹಾಗೆ. ಗಣೇಶನ ತಲೆ ಮೇಲೆ ಹೊತ್ಕೊಂಡು ಡ್ಯಾನ್ಸ್ ಮಾಡಿದ್ದೀನಿ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ. ಆ್ಯಂಡ್ ಈಗಲೂ ಕೂಡ ನನಗೆ ಒಂದು ಗಿಫ್ಟ್ ಅಂತ ಬಂದರೆ ಫಸ್ಟ್ ಬರೋದೇ ಗಣಪತಿ ನನಗೆ. ಸೊ ಹಾಗಾಗಿ ನನಗೆ ಬಹಳ ಬಹಳ ಖುಷಿ. ದೇವರು ಅನ್ನೋದಕ್ಕಿಂತ ನಾನು ತುಂಬ ಹತ್ತಿರದಲ್ಲಿ ಮಾತಾಡೋ ಥರ, ದೇವ್ರನ್ನ ತುಂಬ ಹತ್ತಿರದಲ್ಲಿ ಒಬ್ಬ ಫ್ರೆಂಡನ್ನು ಮಾತಾಡೋ ಹಾಗೆ ನನಗೂ ಗಣಪತಿ. ಆ್ಯಂಡ್ ವಿಘ್ನ ನಿವಾರಕ ಗಣಪತಿ. ಸೊ ಹಾಗಾಗಿ ಏನೇ ವಿಘ್ನಗಳಿದ್ದರೂ ಕೂಡ ನಾವು ಫಸ್ಟ್ ಪೂಜೆ ಮಾಡೋದ್ರಿಂದ ಖುಷಿ ನನಗೆ ಗಣಪತಿ ಹಬ್ಬ ಅಂದರೆ.
ಕಿಕ್ ಸ್ಟಾರ್ಟ್ ಹೊಡೆಯೋದೇ ಗಣಪ ಅಂತ ಆಯ್ತು.
ಹೌದು, ಡೆಫಿನೆಟ್ಲಿ ಹೌದು. ಸ್ಟಾರ್ಟ್ ಮಾಡೋದು ಕಿಕ್, ನೀವು ಹೇಳೋಂಗೆ ಕಿಕ್ ಸ್ಟಾರ್ಟ್ ಮಾಡೋದೇ ಗಣಪ. ಹಾಗಾಗಿ ಗಣಪ ನಾನು ಬಹಳ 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 ಕ್ಲೋಸ್.
ಎರಡನೇ ವಿಷಯ, ಪ್ರಭಾಕರ್ ಗೌಡ್ರು.
ಇವರು ಬಹಳ ಕ್ಲೋಸು ನನಗೆ.
ಇವರು ಕಿಕ್ ಸ್ಟಾರ್ಟ್ ಹೊಡಿತಾರಾ?
ಹೌದು, ಡೆಫಿನೆಟ್ಲಿ. ಗಣಪತಿ ಆದಮೇಲೆ ಈಗ ನೆಕ್ಸ್ಟ್ ಅವರೇನೆ. ಪ್ರಭಾಕರ್ ಗೌಡ್ರು ಫಸ್ಟ್ ನನ್ನ ಒಬ್ಬ ಒಳ್ಳೆಯ ಸ್ನೇಹಿತ, ಅದಾದಮೇಲೆ ಪ್ರಮೋಷನ್ನು, ಹಸ್ಬೆಂಡು.
ಚೆನ್ನಾಗಿದೆ, life is good. And friends ಆಗಿದ್ದಾಗ ಹೇಗಿದ್ವೋ ಈಗಲೂ ಕೂಡ ಆ ಒಂದು ಬಾಂಡ್ ಹಾಗೇ ಇದೆ ಕೂಡ. And life is going really good, touch wood. ದೇವ್ರ ದಯದಿಂದ ಯಾವ ತೊಂದರೆನೂ ಇಲ್ಲದೆ ಸಂತೋಷವಾಗಿದ್ದೀವಿ ಇಬ್ಬರೂ. ನನ್ನ ಒಬ್ಬ ಒಳ್ಳೆಯ ಸ್ನೇಹಿತ, ನನ್ನ better half and very good guide. ಬಹಳಷ್ಟು ವಿಷಯಗಳು ನನಗೆ ಗೈಡ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಸೊ ಒಂಥರ ಈಗ ನನಗೆ ಅವರು is become a backbone.
ಇನ್ನು ಮೂರನೇ ವಿಷಯ, ನಿಮ್ಮ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಆ ಒಂದು ಪದ, ಆ್ಯಕ್ಷನ್ನು ಕಟ್ಟು.
<laughs> ಬಹಳ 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 ಮುಖ್ಯ ನನಗೆ. ಏಕೆಂದರೆ ಈ ಆ್ಯಕ್ಷನ್ ಕಟ್ ಅಂತ ನೀವೇನು ಹೇಳಿದ್ರಿ, ಅದ್ರ ಬಗ್ಗೆ ನನಗೆ ಬಹಳ ಪ್ರೀತಿ ಇದೆ, ಭಕ್ತಿ ಇದೆ, ಆಸೆ ಇದೆ, ನನಗೆ ಖುಷಿ ಕೊಡತ್ತೆ. ಸೊ ಬಹಳಷ್ಟು ವಿಷಯಗಳು ಆಡ್ಕೊಂಡಿದೆ ಇದರಲ್ಲಿ ಆ್ಯಕ್ಷನ್ ಕಟ್ ಅಂತ. ನಾನು ಆಗಲೇ ಹೇಳಿದ ಹಾಗೆ ದೇವ್ರ ದಯದಿಂದ ಇನ್ನೂ ನನ್ನನ್ನು ಇಷ್ಟಪಡೋರಿದ್ದಾರೆ, ಇನ್ನೂ ನಾನು ಅಭಿನಯಿಸಲಿ, ಹೆಚ್ಚು ಹೆಚ್ಚು ಪ್ರಾಜೆಕ್ಟ್ಸಲ್ಲಿ ನಾವು ಅವ್ರನ್ನ ನೋಡಬೇಕು, ಆಮೇಲೆ ಬೇರೆ ಬೇರೆ ವಿಭಿನ್ನ ಪಾತ್ರಗಳಲ್ಲಿ ನೋಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಅದೇ ಖುಷಿ ವಿಷಯ. ಯಾಕೆಂದರೆ ಈಗ ಬಹಳಷ್ಟು ಹೊಸಬರ ಅಬ್ಬರ ನಡೀತಾ ಇದೆ. ಲೈಕ್ ಎಲ್ಲ ಕ್ಯಾರೆಕ್ಟರ್ಸ್ಗೊಂದು ನ್ಯೂ ಫೇಸ್ ಬೇಕು ಅಂತಾರೆ. ಹಾಗಿರುವಾಗ ಇನ್ನೂ ನನಗೆ ಅವಕಾಶಗಳು ಕೇಳ್ತಿದ್ದಾರೆ, ಇನ್ನೂ ನನ್ನನ್ನು ಇದರಲ್ಲೂ ನೀವು ಮಾಡಿ, ಅದರಲ್ಲೂ ಮಾಡಿ, ಹಾಗೆ ಮಾಡಿ ಅಂತ ಕೇಳಬೇಕಾದ್ರೆ ಖುಷಿ ತರುವಂಥ ವಿಷಯ. ಸೊ ಹಾಗಾಗಿ action cut is everything for me. <laughs>
ನಿಮಗೆ ಮೆಮೊರಿ ಪವರ್ ಚೆನ್ನಾಗಿದೆಯಾ? ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳ್ಬಿಡ್ತೀನಿ. ಎಷ್ಟು ಧಾರಾವಾಹಿ ಎಪಿಸೋಡ್ಗಳನ್ನ ಮಾಡಿರ್ಬೋದು ನಿಮ್ಮ ಲೈಫಲ್ಲಿ ನೀವು?
ನಾನು ಅದನ್ನು ಕೌಂಟ್ ಮಾಡಲ್ಲ. ಯಾಕೆ ಅಂದರೆ ಈಗ ನಾನು ಏನೇ ಒಂದು ಸೀರಿಯಲ್ ಮಾಡಿದ್ರೆ ನಂಗೆ ಅದು ಹೊಸದೇ. ಹೊಸದಾಗಿ ಹೆಂಗೆ ಶುರು ಮಾಡ್ತೀನಿ, ಭಕ್ತಿಯಿಂದ ದೇವ್ರಿಗೆ ನಮಸ್ಕಾರ ಮಾಡಿ, ಹಾಗೇ ಫ್ರಮ್ ಡೇ ಒನ್ ನನ್ನ ಮೊದಲನೆಯ ಒಂದು ಸೀರಿಯಲ್ ನಾನು ಏನು ಮಾಡಿದೆ ಅಥವಾ ಆ್ಯಕ್ಟಿಂಗ್ ಅಂತ ಏನು ಮಾಡಿದ್ನೋ ಆಗಿಂದ ಕೂಡ ಈಗಿನವರೆಗೂ ಕೂಡ ಅದೇ ನನಗೆ ಇದು ಫಸ್ಟ್ ಪ್ರಾಜೆಕ್ಟೇ. ನಂಬರ್ಸ್ ನಾನು ಕೌಂಟ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕೆಂದರೆ ಅದು ಕೌಂಟ್ ಮಾಡ್ತಾ ಹೋದರೆ ಓ ನಾನು ಆಲ್ರೆಡಿ ಇಷ್ಟು ಮಾಡ್ಬಿಟ್ನಾ ಅಂತ ಆಗ್ಬೋದು, ಇಲ್ಲಾಂದರೆ ಅದು ತಲೆಗೆ ಹೊಡಿಬೋದು, ಏ ನಾನು ಇಷ್ಟು ಮಾಡಿದ್ದೀನಿ ಅಂತ ಆಗ್ಬೋದು. <clears throat> ನಾವೆರಡೂ ಬರೋದು ನನಗೆ ಇಷ್ಟ ಇಲ್ಲ. ಹಾಗಾಗಿ ಇನ್ನೂ ನಾನು ಹೊಸಬಳೆ, ಇನ್ನೂ ಕಲಿಯೋದಿದೆ. ಕಲಿಯೋದು ಅಫ್ಕೋರ್ಸ್ ನೆವರ್ ಎಂಡಿಂಗ್, ಅದು ಕಲಿಕೆ ಅನ್ನೋದು ಪ್ರತಿದಿನದ ಒಂದು ಪ್ರೋಸೆಸ್ ಅದು. ಹಾಗಾಗಿ ನಾನು ಕೌಂಟೇ ಮಾಡಲ್ಲ. <laughs>
ನಿಮಗೆ ಒಂದು ಕಲ್ಟ್ ಫಾಲೋಯಿಂಗ್ ಇದೆ. ನಾನು ನೀವು ಸಿಕ್ಕಾಗ ಸ್ಪೆಷಲಿ ಹೇಗಿದ್ದೀರಾ ಅಂತ ಕೇಳೋದಕ್ಕಿಂತ ನಿಮ್ಮ ಬದುಕು ಹೇಗಿದೆ ಅಂತ ಕೇಳ್ಬೋದು. ಏನಕ್ಕಂದ್ರೆ ಬದುಕು one of the favourite serials ನಿಮಗೆ. ರಂಗೋಲಿ ಆಗಿರ್ಬೋದು, ಬದುಕು, ಮನೆಯೊಂದು ಮೂರು ಬಾಗಿಲು. ಒಂದ್ಸಲ ಲುಕ್ ಬ್ಯಾಕ್ ನೋಡಿದಾಗ ಎಷ್ಟೆಲ್ಲ ಮೆಮೊರೀಸ್ಗಳು ಓಪನ್ ಆಗುತ್ತೆ?
ಬಹಳಷ್ಟಿದೆ. ಬದುಕು ಅಂದರೆ ಈಗಿನ ಬದುಕು ನಾನೇನು ಬದುಕ್ತಿದ್ದೀನೋ ಆಗಿನ ಬದುಕು ನನಗೆ ಅಲ್ಲಿ ಆ ಬದುಕಿನಲ್ಲಿ ಸಿಕ್ಕಿದಂಥವರೇ ಈಗಿನ ಬದುಕಿನಲ್ಲಿ ನಮ್ಮ ಪ್ರಯಾಣ ಮುಂದುವರಿಸ್ತಾ ಇದ್ದೀವಿ, ಪ್ರಭಾಕರ್ ಬೋರೇಗೌಡರು. ಹಾಗಾಗಿ ಅಲ್ಲೇ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದು. ಆಮೇಲೆ ಅಲ್ಲಿ ಸೀರಿಯಲ್ ಅಂತ ತಗೊಂಡಾಗ ಆ ಪಾತ್ರ ಇರಬಹುದು ಅಥವಾ ಆ ಪಾತ್ರ ಜನಕ್ಕೆ ಹತ್ತಿರ ಆಗಿದ್ದ ರೀತಿ ಇರಬಹುದು. ಹೇಗೆ ಅಂದರೆ ಒಂದು ಊರಲ್ಲಿ 11 ಜನ ಮಕ್ಕಳಿಗೇನೋ, if I'm not wrong, Lavanya ಅಂತ ಹೆಸರೇ ಇಟ್ಟರು. ಯಾಕೆ ಅಂದರೆ ಆ ಪಾತ್ರ ಹೇಗಿದೆ, ನನ್ನ ಮಗಳು ಹಾಗಾಗಬೇಕು ಅನ್ನೋ ಆಸೆಯಿಂದ. ಅಂದರೆ ಅಷ್ಟರ ಮಟ್ಟಿಗೆ ಸೀರಿಯಲ್ನ ಹಚ್ಕೊಂಡಿದ್ರು, ನಿಜ ಜೀವನಕ್ಕೆ ಅದನ್ನು ಹೋಲಿಸ್ಕೊಂಡಿದ್ರು ಅವರು. ಹಾಗಾಗಿ ಬದುಕು ನಿಜವಾಗ್ಲೂ ಸ್ಪೆಷಲ್ಲೇ ನನಗೆ. ಆ ಪಾತ್ರನೂ ಹಾಗೆ ಇತ್ತು, ಅಷ್ಟೇ ಪವರ್ಫುಲ್ ಆಗಿತ್ತು. ಆಮೇಲೆ ಒಂದು ಒಂದು ಮೆಸೇಜನ್ನು ಕೊಡ್ತಾ ಇತ್ತು, ಹೇಗಿರಬೇಕು, ಹೆಣ್ಮಕ್ಳು ಹೇಗೆ ಧೈರ್ಯವಾಗಿ ಎದುರಿಸ್ಬೇಕು, ಇದೆಲ್ಲ ಅದು ಇದರಲ್ಲಿ ಆ ಪಾತ್ರದಲ್ಲಿ ಇದ್ದಂಥ ವಿಷಯಗಳು. ಹಾಗಾಗಿ ಆ್ಯಂಡ್ ನಿಜ ಜೀವನಕ್ಕೆ ಈಗ ಬಂದಾಗ off the screen and on screen difference ತಗೊಂಡಾಗ ಪ್ರಭಾಕರ್ ಅವರು <laughs> ಆಗಿನ ಪರಿಚಯದವರು, ಈಗ ನಾವಿಬ್ಬರು ಒಟ್ಟಿಗೆ ಜೀವನ ಶುರು ಮಾಡಿದ್ದೀವಿ. ಸೊ ಹಾಗಾಗಿ it's a very special serial for me.
Gauri serial ಮುಖಾಂತರ ಮತ್ತೆ ಬಂದಿದ್ದೀರಾ ಪ್ರೇಕ್ಷಕರ ಎದುರುಗಡೆಗೆ. ಒಂದು ಸ್ಟ್ರಾಂಗ್ ಇಮೇಜ್ ಕಾಣಿಸ್ತಾ ಇದೆ ಆ ಪಾತ್ರದಲ್ಲಿ. ಎಷ್ಟು ಮಜಾ ಕೊಡ್ತಾ ಇದೆ ಆ ಪಾತ್ರ ನಿಮಗೆ?
Of course ನಂಗೆ ಇದೆ, ಜನರಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಹೇಳ್ತೀವಲ್ಲ, this is actually a different role for me. ನನಗೆ ಇದೊಂದು ಬೇರೆ ವಿಭಿನ್ನವಾದಂಥ ಒಂದು ಪಾತ್ರ. ಅಂದರೆ ಸಿರಿನ್ ಯಾವಾಗಲೂ ನೀವು ಲೈಕ್ ಒಂದು ಟಫ್ ರೋಲಲ್ಲಿ ನೋಡ್ತೀವಿ, ಅಂದರೆ ಏನಂತಾರೆ, ಒಂದು ಒಳ್ಳೆಯ ಸೊಸೆ, ಒಳ್ಳೆಯ ಮಗಳು, ಈ ಥರದ ಪಾತ್ರದಲ್ಲೇ ನೋಡಿದರೆ ಇದು ನನಗೆ ಪರ್ಫಾರ್ಮ್ ಮಾಡೋದಕ್ಕೆ it's a challenge, performance oriented ಅಂತ ಹೇಳ್ಬೋದು. A very bold dominating women, ಆ ಮನೆಗೆ ಡಾಮಿನೇಟ್ ಮಾಡ್ತಾಳೆ, ಆಮೇಲೆ ಅವಳು ಆಸೆ ಪಟ್ಟಿದ್ದು ಅವಳಿಗೆ ಬೇಕು ಅನ್ನೋ ಒಂದು ಪಾತ್ರ. So it's really challenging for me. ನನಗೆ ಒಂದು ಚಾಲೆಂಜಿಂಗ್, ಹೊಸ ಒಂದು ಪ್ರಯತ್ನ ನನಗೆ. ಆ್ಯಂಡ್ ಆಗಲೇ ನೀವು ಹೇಳ್ದಂಗೆ it's a very powerful role. So ಇದನ್ನು ಜನ ಸಿರಿನ ನೋಡಿದೆ ಅಲ್ಲಿ ಒಂದು ಪಾತ್ರವಾಗಿ ನೋಡಿದ್ರೆ ಜನಕ್ಕೆ ಇದು ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಲಿ ಅಂತ ಆಸೆನೂ ಇದೆ, ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ.
ಸಿರಿ ಮೇಡಮ್, ನಾನು ನಿಮ್ಮನ್ನು ಗಮನಿಸ್ದಂಗೆ ನಿಮ್ಮ ನಿರ್ಧಾರಗಳಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ಆಗೋರು ಯಾವಾಗಲೂ ಕೂಡ. ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ, ನಾನು ತಗೊಳ್ಳೋ ಡಿಸಿಷನ್ಗೆ ನಾನೇ ಕಾರಣ ಅನ್ನುವಂಥದ್ದು. ಕೆರಿಯರಲ್ಲೂ ಅದೇ ಮುಂದುವರಿಯಿತು ಅಂತ ಒಂದೊಂದು ಸಲ ಅನಿಸುತ್ತೆ. ಎಷ್ಟೋ ಒಳ್ಳೊಳ್ಳೆ ಅವಕಾಶಗಳನ್ನು ಕೂಡ ಅದು ಬೇಡ ಅಂತ ಯಾವುದೋ ಒಂದು ಮೂಮೆಂಟಲ್ಲಿ ನೀವು ತೆಗೆದುಕೊಂಡಿರ್ತೀರ. ಆ ಚಾಲೆಂಜಸ್ಗಳು ಈಗ ಹೇಗೆ ಕಾಣಿಸುತ್ತೆ ನಿಮಗೆ?
ನಾನು ಯಾವತ್ತೂ ಈಗ ನಾನು ತಗೊಂಡಿದ್ದಕ್ಕೆ ನಾನು ತಗೊಂಡಂಥ ನಿರ್ಧಾರಗಳಿಗೆ ನಾನು ರಿಗ್ರೆಟ್ ಮಾಡೋಕ್ಕೆ ಹೋಗೋದಿಲ್ಲ. Because ನೀವು ಹೇಳಿದ ಹಾಗೆ ನಾನೇ ತಗೊಂಡಿದ್ದು, ನಾನು ಅನುಭವಿಸ್ಬೇಕು ಅಂತ ಅಂದ್ಕೊಳ್ಳೋ ಅಂಥ ಮನಸ್ಥಿತಿ ಇರೋಳು ನಾನು. ಬಟ್ ಕೆಲವೊಂದು ವಿಷಯಗಳು ಏನಾಗುತ್ತೆ, ಓವರ್ ಪ್ರೊಫೆಷ್ನಲ್ ಆಗಿರೋದಾ, ಸಿನ್ಸಿಯರ್ ಆಗಿರೋದಾ ಅಂತ ಒಂದೊಂದು ಸಲ ಅನಿಸ್ಬಿಟ್ಟಿತ್ತು. Because ಕೆಲವೊಂದು ಪ್ರಾಜೆಕ್ಟ್ ಮಿಸ್ ಆದಾಗ, ಕೆಲವೊಂದು ನಾನು ಸೆಲೆಕ್ಟ್ ಮಾಡಿದ್ದೊಂದು 2-3 ಡೇಸ್ಗೆ ಇನ್ನೊಂದು ಇದಕ್ಕಿಂತ ಬೆಟರ್ ಆಪ್ಷನ್ ಇದ್ದರೂ ಕೂಡ ನಾನು ಅಲ್ಲಿಗೆ ಹೋಗಲಿಲ್ಲ. Because ಇಲ್ಲ, ನಾನಿಲ್ಲಿ ಮಾತಾಡಿದ್ದೀನಿ, ನಾನಿಲ್ಲಿ ಓಕೆ ಅಂತ ಹೇಳಿದ್ದೀನಿ, ಹೋಗೋದು ಸರಿಯಲ್ಲ ಅನ್ನೋ ಒಂದು ಸಣ್ಣ ಒಂದು ತಪ್ಪೇನಿರ್ತಿರ್ಲಿಲ್ಲ. ಇಲ್ಲಿ ನಾನು ಇಲ್ಲ, ಇದು ಆಗೋದಿಲ್ಲ, ಅದಕ್ಕಿಂತ ಬೆಟರ್ ಬಂದಿದೆ, ನಿಮ್ಗೆ ಇನ್ನೂ ಟೈಮ್ ಇದೆ ಅಂತ ಹೇಳೋ ಆಪ್ಷನ್ ಇತ್ತು ನನಗೆ. ಬಟ್ ಆಗ ಹೇಳಲಿಲ್ಲ. ಸೊ ಆ ಥರ ವಿಷಯದಲ್ಲಿ ಬಂದಾಗ ಬೇಜಾರಾಗತ್ತೆ, ಅಯ್ಯೋ ಅದೊಂದು ಮಾತು ಹೇಳಿದಿದ್ರೆ Could have been better ಅಲ್ವಾ ಅಂತ ಅನಿಸುತ್ತೆ. ಬಟ್ ಅದನ್ನೇ ಇಟ್ಕೊಂಡು ಚಿಂತೆ ಮಾಡಿಕೊಂಡು ಹಾಗೆಲ್ಲ ಮಾಡಲ್ಲ. Because ನನ್ನ ಹಸ್ಬೆಂಡ್ ನನಗೆ ಹೇಳಿದ್ದಾರೆ, ಏನೇ ವಿಷಯ ಬಂದರೂ ಕೂಡ ಯೋಚನೆ ಮಾಡು, ಚಿಂತೆ ಮಾಡಬೇಡ, ಬೇಗ ವಯಸ್ಸಾಗ್ಬಿಡತ್ತೆ ಅಂತ. ಹಾಗಾಗಿ ಚಿಂತೆ ಮಾಡೋಕ್ಕೆ ಹೋಗೋದಿಲ್ಲ, ಯೋಚನೆ ಮಾಡ್ತೀನಿ, ಇನ್ನೂ ಮಾಡಬಹುದಿತ್ತಾ, ಬೆಟರಾಗಿ ಏನಾದರೂ ಹೇಳ್ಬೋದಿತ್ತಾ ನಾನು, ಅಥವಾ ಈ ಒಂದು ಚೂಸ್ ಮಾಡಿದರೆ, ಇದನ್ನು ಚೂಸ್ ಮಾಡಿದರೆ ಬೆಟರ್ ಆಗಿರ್ತಿತ್ತಾ ಅಂತ ಅನ್ಕೋತೀನಿ ಹೊರತು ರಿಗ್ರೆಟ್ ಅಂತೂ ನಾನೇನು ಮಾಡಲ್ಲ.
ನಿಮ್ಮನ್ನ ಇವತ್ತಿನವರೆಗೂ ಒಂದು ಲೈಫ್ ಸ್ಪ್ಯಾನ್ ನೋಡ್ಕೊಳ್ಳೋಣ. ನಮಗನ್ಸೋದು ನೀವು ಮುಕ್ಕಾಲು ಭಾಗ ನಿಮ್ಮ ಜೀವನನ ಸೀರಿಯಲ್ ಸೆಟ್ಟಲ್ಲೇ ಕಳೆದು ಬಿಟ್ಟಿದ್ದೀರಾ ಅಂತ. ಮುಖಕ್ಕೆ ಬಣ್ಣ ಹಚ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಅಭಿನಯಿಸ್ತಾ ಇದ್ರಿ. ಆ ಕ್ಷಣಗಳನ್ನ ಎಷ್ಟು ಅನುಭವಿಸ್ತೀರಾ ನೀವು?
ನಾನು ಬಹಳ ಖುಷಿ ಪಡ್ತೀನಿ. ಶೂಟಿಂಗ್ ಇದೆ ಅಂದ ದಿನ, ಸೆಟ್ಟಿಗೆ ಬರಬೇಕು ಅಂದ ದಿನ, ಒಂದು ಒಂದು ಒಳ್ಳೆ ಸೀನ್ ಬಂತು ನನ್ನ ಕೈಗೆ ಅಂದಿದ್ದ ದಿನ ಎಲ್ಲ ನನಗೆ ಬಹಳ ಬಹಳ ಖುಷಿ ಆಗತ್ತೆ. ಯಾಕೆಂದರೆ ನಾನು ಹೇಳಿದ್ನಲ್ಲ, ನನಗೆ ಈ ಒಂದು ಆ್ಯಕ್ಟಿಂಗ್ ಅನ್ನೋದೇನಿದೆ ನನಗೆ ಬಹಳ ಇಷ್ಟ ಆಗತ್ತೆ, ಬಹಳ ಪ್ರೀತಿಸ್ತೀನಿ, ಭಕ್ತಿಯಿಂದ ಮಾಡ್ತೀನಿ. I am passionate about the field. ಹಾಗಾಗಿ ನಂಗೆ ಬಹಳ ಖುಷಿ ಆಗತ್ತೆ ಶೂಟಿಂಗ್ ಅಂದ ತಕ್ಷಣ. ಇನ್ನು ಮಿಕ್ಕಿದ ಲೈಫ್ ಸ್ಟೈಲ್ ಏನು, I mean life ಏನಿದೆಯೋ ಅದಕ್ಕೆ ನನ್ನ ಮನೆಯವ್ರಿಗೆ thanks ಹೇಳಬೇಕು. ಅದು ನಮ್ಮ ತಂದೆ ಇರಬಹುದು, ನಮ್ಮ ತಾಯಿ ಇರಬಹುದು, ನಮ್ಮ ಅಕ್ಕ ಇರ್ಬೋದು, ಅಕ್ಕನ ಮಗಳಿರಬಹುದು. ಏಕೆಂದರೆ ನಾನು ಇನ್ನೊಂದು ಕಡೆ ಲೈಫೇ ನೋಡ್ತಿರ್ಲಿಲ್ಲ. ನೀವು ಹೇಳ್ದಾಗೆ ಬೆಳಗ್ಗೆ ಇಲ್ಲಿ ಬರ್ತಿದ್ದೆ, ಇಲ್ಲೇ ಹೋಲ್ ಡೇ ಇಲ್ಲೇ ಆಗ್ತಿತ್ತು, ಮತ್ತು ರಾತ್ರಿ ಹೋಗ್ತಿದ್ದೆ. ಇದೇ ಒಂದು ಲೈಫ್ ಆಗಿತ್ತು ನನಗೆ ಸುಮಾರು ವರ್ಷಗಳು. ಮಿಕ್ಕಿದ್ದನ್ನೆಲ್ಲ ನೋಡ್ಕೊತಾ ಇದ್ದಿದ್ದು ನನ್ನ ಮನೆಯವರು. ಊಟ ತಿಂಡಿ ಅಂದರೆ ನಮ್ಮ ತಾಯಿ ನೋಡ್ಕೊಳ್ಳೋರು, ಕಾಸ್ಟ್ಯೂಮ್ಸ್ ಅಂದರೆ ನಮ್ಮ ಅಕ್ಕ, ಅಕ್ಕನ ಮಗಳು ನೋಡ್ಕೊಳ್ಳೋರು, ಆ್ಯಂಡ್ ಮಿಕ್ಕಿದ್ದ ವ್ಯವಹಾರಗಳು ಏನಿದೆಯೋ ಅದು ನಮ್ಮ ತಂದೆ ನೋಡ್ಕೊಳ್ಳೋರು. ಯಾವತ್ತೂ ನನಗೆ ಇದನ್ನು ಅಯ್ಯೋ ನಾನು ಇದು ಮಾಡಲಿಲ್ವಲ್ಲ, ಅಲ್ಲಿ ಬ್ಯಾಂಕ್ ಹೋಗ್ಲಿಲ್ವಲ್ಲ, ಅಯ್ಯೋ ಇಲ್ಲಿ ಮಾಡಲಿಲ್ಲ, ಈ ಥರದ್ದೊಂದು ಯೋಚನೆ ಇರ್ತಿರ್ಲಿಲ್ಲ. ನನಗೆ ಯೋಚನೆ ಇದ್ದು ಈ ಸೀನ್ ಹೆಂಗೆ ಮಾಡಲಿ, ಇದಕ್ಕೇನು ಹಾಕ್ಕೋಬೋದು, ಇದಕ್ಕೇನು ಹೇಳಲಿ, ಈ ಥರದ ಯೋಚನೆ ಅಷ್ಟೇ ಇರ್ತಿತ್ತು. ಸೊ ಅದಕ್ಕೆ ನಾನು ನನ್ನ ಕುಟುಂಬಕ್ಕೆ ಎಷ್ಟು thanks ಹೇಳಿದ್ರು ಸಾಲದು. Thanks ಅಲ್ಲ, ಪ್ರೀತಿ ಅದು. ಸೊ ಹಾಗಾಗಿ ಅದು ಈಗ ಅದು ಹಾಗೆ ಕಂಟಿನ್ಯೂ ಆಗಿದೆ ವಿತ್ my husband. ಯಾಕೆಂದರೆ ಅವ್ರಿಗೆ ಗೊತ್ತು ನಾನು ಈ ಒಂದು ಫೀಲ್ಡ್ನ ಎಷ್ಟು ಇಷ್ಟಪಡ್ತೀನಿ ಅಂತ. ಅದಕ್ಕೆ 100% ಅವರು ಹಾಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇವತ್ತು ನೋಡಿ ಹಬ್ಬ ಇದ್ದರೂ ಕೂಡ ನಾನು ಶೂಟಿಗೆ ಬಂದಿದ್ದೀನಿ. ಸೊ ಅದೆಲ್ಲ ವೆರಿ ಸಪೋರ್ಟಿವ್ ಆಗಿರಬೇಕು. ನಾನು ಇದನ್ನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಎಲ್ಲರೂ ಕೇಳ್ತಿದ್ರು ಯಾಕೆ ಮದುವೆ ಆಗ್ತಿಲ್ಲ, ಯಾಕೆ ಏನು ಅಂತೆಲ್ಲ. ಸೊ ಅವಾಗ ಹೇಳ್ತಿದ್ದೆ, ಸಿ ನನಗೆ ಅನ್ನಿಸ್ಬೇಕು, ಈಗ ನೀವು ಕೇಳ್ತಿದ್ದೀರಾ ಅಂತ ನಾನು ಮದುವೆ ಆಗ್ಬಿಡೋಕ್ಕಾಗಲ್ಲ ಅಲ್ವಾ. ಎಂಡ್ ಆಫ್ the day ನಾನೇ ಫೇಸ್ ಮಾಡೋದು ಪ್ರತಿಯೊಂದನ್ನು. ಸೊ ಹಾಗಾಗಿ I want somebody who can understand me, specially ಈ ಇಂಡಸ್ಟ್ರಿಯಲ್ಲಿ ನಮಗೆ ಒಬ್ಬ ಒಳ್ಳೆ ಅರ್ಥ ಮಾಡ್ಕೊಳ್ಳೋವಂಥ ಪಾರ್ಟ್ನರ್ ಸಿಗಲೇಬೇಕಾಗತ್ತೆ. ಸೊ ಹಾಗಾಗಿ ಜಾಸ್ತಿ ಹೇಳಕ್ಕೆ ಹೋಗಲ್ಲ ನನಗೆ. ಹಾಗಾಗಿ I am happy with my husband. ಈಗ ಅವ್ರು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಒಂದು ಆರೋಪ ಇದೆ ನಿಮ್ಮ ಮೇಲೆ, ವೀಕ್ಷಕರ ಅನುಮಾನ ಅಂತ ಬೇಕಾದ್ರೂ ತಿಳ್ಕೊಳ್ಳಿ ನೀವು. ಏನ್ ಬ್ಯಾಗಲ್ಲಿ ಗ್ಲಿಸರಿನ್ ಡಬ್ಬಿ ಹಿಡ್ಕೊಂಡು ಓಡಾಡ್ತಾ ಇದ್ರಿ ಅಂತ ನೀವು?
ಇಲ್ಲ, ಸಿ, ಪ್ರತಿಯೊಂದು ಹೆಣ್ಣು ಈ ಥರದ್ದೆಲ್ಲ ಫೇಸಸ್ನ ಫೇಸ್ ಮಾಡಿಕೊಂಡೇ ಬರ್ತಾಳೆ. ಯಾಕೆ ಇದನ್ನು ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀನಿ ಅಂದರೆ, ಸುಮಾರು ಜನ ನನ್ನನ್ನು ಮೀಟ್ ಮಾಡಿದವರು ಹೇಳ್ತಾ ಇದ್ದಿದ್ದು, ಮೇಡಮ್ ನೀವು ಆ ಸೀನಲ್ಲಿ ಹಂಗೆ ಮಾಡಿದ್ರಲ್ಲ ಅದೇ ನನ್ನ ಜೀವನ, ನಾನು ಹಾಗೇ ಇದ್ದೀನಿ ಅನ್ನೋರು. ನೆಕ್ಸ್ಟು ನೀವೇನು ಮಾಡ್ತೀರಾ, ಏನು ಸ್ಟೆಪ್ ತಗೋತೀರಾ, ಯಾಕೆಂದರೆ ನಾನು ಅದನ್ನೇ ಫೇಸ್ ಮಾಡ್ತಿದ್ದೀನಿ, ನೀವೇ ಹೆಂಗೆ ರಿಯಾಕ್ಟ್ ಮಾಡ್ತೀರೋ ಆ ಸೀನಲ್ಲಿ ನಾನು ಹಾಗೆ ನನ್ನ ನಿಜ ಜೀವನದಲ್ಲಿ ನಾನು ಆ ಸ್ಟೆಪ್ ತಗೋತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಒಂದು ಕಡೆ ಖುಷಿ ಆದರೂ ಇನ್ನೊಂದು ಕಡೆ ಭಯ ಆಗ್ತಿತ್ತು. ಯಾಕೆಂದರೆ ಇದು ಒಂದು ಸ್ಕ್ರಿಪ್ಟು, ನಾವೊಂದು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಏನೋ ಒಂದು ಶೂಟ್ ಮಾಡ್ತಿರ್ತೀವಿ, ಅಥವಾ TRPಗೋಸ್ಕರನೋ ಅಥವಾ ಇಂಟ್ರೆಸ್ಟಿಂಗ್ ಆಗಿ ಕತೆ ಮಾಡೋದಕ್ಕೋ ಏನೋ ಮಾಡ್ತಿರೋದನ್ನು ಅದನ್ನು ಅವರು ನಿಜ ಜೀವನಕ್ಕೆ ಹೋಲ್ಸ್ಕೋತಾ ಇದ್ದಾರೆ. ನಿಜ ಜೀವನದಲ್ಲಿ ನಾನು ಅದೇ ಸ್ಟೆಪ್ ತಗೋತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಜವಾಬ್ದಾರಿ ಹೆಚ್ಚಾಗತ್ತೆ, ಆಮೇಲೆ ಭಯನೂ ಆಗತ್ತೆ. ಅಯ್ಯಯ್ಯೋ ಇಲ್ಲೇನಾದರೂ ನಾವು ಒಂದು ಸಣ್ಣ ತಪ್ಪು ಮಾಡಿ ಆ ಥರ ಮಾಡಿದ್ವಿ ಅಂದರೆ ಅವ್ರಿಗದು ಪ್ರಾಬ್ಲಮ್ ಆಗಬಾರ್ದು, ಯಾಕೆಂದರೆ ಅವ್ರು ಅದನ್ನು ಫಾಲೋ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಗ್ಲಿಸರಿನ್ ಅಂತಂದರೆ ಆ ಥರದ ರೋಲ್ಗಳು ಹಾಗಿರ್ತಿತ್ತು ನಂದು, ಸೆಂಟಿಮೆಂಟ್ ರೋಲ್ಸು.
ಹೌದು, ನಿಜವಾಗ್ಲೂ ಅಳ್ತಾ ಇದ್ರ ನೀವು? ಅಂದ್ರೆ ಕೆಲವೊಂದು ಭಾವುಕ ಸೀನ್ಗಳಲ್ಲಿ.
ಹೌದು ಹೌದು, ಡೆಫಿನೆಟ್ಲಿ. ಕೆಲವೊಂದಲ್ಲ, ನಂಗೆ ಸೆಂಟಿಮೆಂಟ್ ಸೀನ್ಸ್ ಅಂತ ಕೊಟ್ಟಾಗ ಇನಿಷಿಯಲಿ ಗ್ಲಿಸರಿನ್ ಯೂಸ್ ಮಾಡ್ತಿದ್ದೆ ನನ್ನ ಕೆರಿಯರ್ ಇನಿಷಿಯಲ್ ಡೇಸಲ್ಲಿ. ಅದಾದಮೇಲೆ ಅದು ಹಾಗೆ ಬರುತ್ತೆ. ನೀವೀಗ ನಂಗೆ ಸೀನ್ ಹೇಳಿದ್ರಿ, ನೀವು ಆ್ಯಕ್ಷನ್ ಹೇಳಿದ್ರೆ I can CRY, ಅಂದರೆ ಆ ಸೀನಲ್ಲಿ ಇನ್ವಾಲ್ವ್ ಆಗಿ ಮಾಡೋದು. ಹಾಗಾಗಿ ನ್ಯಾಚುರಲ್ ಆಗಿ ಬರ್ತಾಯಿತ್ತು ಅದು ಅಳೋದು.
ಸೀರಿಯಲ್ ಒಂದು ಕ್ಷೇತ್ರ ಆದ್ರೆ ಬಿಗ್ ಬಾಸ್ ಒಂದು ಅನುಭವ ಅಂತ ಹೇಳ್ಬೋದು. ಬಿಗ್ ಬಾಸು ನಿಮ್ಮಲ್ಲಿ ತಂದಂತ ನೇರ ಬದಲಾವಣೆಗಳೇನು?
ಸಿ, ಅಲ್ಲಿ ನಾನು ಬದಲಾವಣೆ ಅಂತ ಹೇಳೋದಿಲ್ಲ, ಯಾಕೆಂದರೆ ಆ ಶೋ ಅಲ್ಲಿ ಏನು ಹೇಳ್ಕೊಡುತ್ತೆ ಗೊತ್ತಾ ನಿಮಗೆ? ಟೈಮ್ ಬೆಲೆ ಹೇಳ್ಕೊಡುತ್ತೆ, ಊಟದ ಬೆಲೆ ಹೇಳ್ಕೊಡುತ್ತೆ, ಆಮೇಲೆ ನಿಮ್ಮ ಮನೆಯವ್ರನ್ನ ಪ್ರೀತಿಸೋದು. ನಾವು ಸಮಯ ಕೊಡೋಕ್ಕಾಗೋದಿಲ್ಲ ಮನೆಯವರಿಗೆ, ಅದರದ್ದು ಬೆಲೆ ಕಲಿಸ್ಕೊಡತ್ತೆ.
ಸಂಬಂಧಗಳ ಬೆಲೆ ಹೇಳ್ಕೊಡುತ್ತೆ.
ಆ್ಯಂಡ್ ಊಟ, ನಿದ್ರೆ, ಪ್ರತಿಯೊಂದು ಒಂದು 100 ವರ್ಷದ ಜೀವನ ಏನಿದೆಯೋ ಅದನ್ನು ನಿಮ್ಗೊಂದು 100 ಡೇಸಲ್ಲಿ ಕಲಿಸ್ಕೊಡತ್ತೆ. ನೀವು ಹಂಗೆ ನನ್ನನ್ನು ತಗೊಂಡ್ರೆ, ಅಲ್ಲಿ ಹೋಗಿ ಏನು ಕಲ್ತ್ರಿ ಅಂತ ತಗೊಂಡ್ರೆ, ನೀವು ನನಗೆ ಪೇಷನ್ಸ್ ಇದೆಯಾ ಅಂತ ಕೇಳಿದ್ರೆ ನನಗೆ ಒಂದು 100 ಪಟ್ಟು ಪೇಷನ್ಸ್ ಇದೆ, ಅಲ್ಲೇ ಪ್ರೂವ್ ಆಯ್ತು ಅದು. ಯಾಕೆಂದರೆ ಎಷ್ಟೋ ಕಡೆ ಅವರು ಟ್ರಿಗರ್ ಮಾಡ್ತಿದ್ರು, ನನಗೆ ಸಿಟ್ಟು ಬರ್ತಾಯಿತ್ತು. ಬಟ್ ಸ್ಟಿಲ್ ನನ್ನ ಕ್ಯಾರೆಕ್ಟರ್ ಅದಲ್ಲ. ಈಗ ಸಿರಿಗೆ ಬೈಯಕ್ಕೆ ಬರಲ್ಲ, ಜಗಳ ಮಾಡೋಕ್ಕೆ ಬರಲ್ಲ ಅಂತಲ್ಲ, ಅವಳಿಗೆ ಇಷ್ಟ ಆಗಲ್ಲ ಅದು ಕೂಗಾಡೋದು ಅಥವಾ ಜಗಳ ಮಾಡೋದು. ನನಗೆ ಇಗ್ನೋರ್ ಮಾಡ್ಬಿಡೋಕೆ ಬೆಟರ್ ಅನ್ಸುತ್ತೆ ಯಾವಾಗಲಾಗಲಿ, ಅಲ್ಲ ನಂದು.
ಆ ವ್ಯಕ್ತಿತ್ವ ಅಲ್ಲ ನಿಮ್ದು.
ಸೊ ನಾನು ಅಲ್ಲದೆ ಇರೋ ವ್ಯಕ್ತಿತ್ವನ ಒಂದು ಶೋಲ್ಲಿ ಹೋಗ್ಬಿಟ್ಟು ನಂಗೆ ತೋರ್ಸೋಕೆ ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ಏನು ಮಾಡ್ತಿದ್ದೆ ನಾನು, ಅವಾಯ್ಡ್ ಮಾಡಿಬಿಡ್ತಿದ್ದೆ, ಅವ್ರ ಜೊತೆ ಡಿಸ್ಟೆನ್ಸಲ್ಲೇ ಇರ್ತಿದ್ದೆ ನಾನು, ಎಷ್ಟು ಬೇಕೋ ಅಷ್ಟು ಅಂತ. ಸೊ ಅಲ್ಲಿ ಹೋದಾಗ ಆ ಪೇಷನ್ಸು ಅಲ್ಲಿ ಹೋಗಿ ಕಲ್ತ್ರ ಅಂದರೆ ಇಲ್ಲ, ಆಲ್ರೆಡಿ ನನ್ನಲ್ಲಿ ಇತ್ತು ಆ ಪೇಷನ್ಸ್ ಇತ್ತು. ಆ್ಯಂಡ್ ನೀವು ಬೇರೆ ಥರದ ಬಿಹೇವಿಯರ್ ತೊಗೊಂಡ್ರೆ, ಊಟದ ಬೆಲೆ ನಿಮಗೆ ಗೊತ್ತಿಲ್ವಾ ಅಂದರೆ ನಾನು ಕಷ್ಟನ ನೋಡಿದ್ದೀನಿ, ಹಾಗಾಗಿ ನನಗೆ ಗೊತ್ತು ಊಟದ ಬೆಲೆ. ಸಮಯದ ಬೆಲೆ ಗೊತ್ತಿಲ್ವಾ? ಖಂಡಿತವಾಗ್ಲೂ ಗೊತ್ತು, ನಾನು ಅದನ್ನು ಇಲ್ಲೇ ಕಲ್ತಿದ್ದೀನಿ. ಸಿ, ಚಿಕ್ಕ ವಯಸ್ಸಲ್ಲೇ ಇದೆಲ್ಲನೂ ನನಗೆ ಅರ್ಥ ಆಗಿದೆ ಲೈಫಲ್ಲಿ. ಆ್ಯಂಡ್ ನಿಮ್ಮ ಫ್ಯಾಮ್ಲಿ ಮೆಂಬರ್ಸಿಗೆ ಸಮಯ ಕೊಡೋದಾ ಅಥವಾ ಅವ್ರನ್ನ ನೀವು ಇಗ್ನೋರ್ ಮಾಡ್ತೀರಾ ಅಂದರೆ ಖಂಡಿತ ನಾನು ಮಾಡಲ್ಲ. ಎಷ್ಟೇ ಬ್ಯುಸಿ ಇದ್ದರೂ ಏನೇ ಇದ್ದರೂ ಕೂಡ ನಾನು ಅವ್ರ ಜೊತೆ ಕನೆಕ್ಟೆಡ್ ಆಗೇ ಇರ್ತೀನಿ.
ಅವ್ರಿಗೆ ಕೊಡಬೇಕಾದ ಸಮಯನ ಕೊಟ್ಟೇ ಕೊಡ್ತೀನಿ. ಹಾಗಾಗಿ ಏನು ಕಲ್ತ್ರಿ ಅಂತ ನಾನು ಹೇಳೋದಿಲ್ಲ, ಜನಕ್ಕೆ ನಾನು ಹತ್ತಿರ ಆದೆ. ಇಷ್ಟು ವರ್ಷಗಳು ನಾನು ಪಾತ್ರದ ಮೂಲಕ ಹತ್ತಿರ ಆಗ್ತಾಯಿದ್ದೆ, ಈಗ ಸಿರಿನೇ ಹತ್ತಿರ ಆದ್ಲು. ಮೊನ್ನೆ ಕೂಡ ನಾನೆಲ್ಲೋ ಮಾಲಲ್ಲಿ ಹೋದಾಗ ಒಬ್ಬ ಲೇಡಿ ಬಂದು ಮಾತಾಡ್ಸಿದ್ರು ನನ್ನ, ನೀವು ಬಿಗ್ ಬಾಸಲ್ಲಿ ಇದ್ದಿದ್ದ ರೀತಿ ತುಂಬ ಇಷ್ಟ ಆಯಿತು, ಆ್ಯಂಡ್ ಒಂದೇ ಒಂದು ಆಸೆ ಏನಂದರೆ ನನ್ನ ಮಗಳು ನಿಮ್ಮ ಥರ ಆಗಿಬಿಟ್ರೆ ಸಾಕಪ್ಪ ಅಂತ ಅಂದರು. ಸೊ ಅದು ನನಗೆ ಬಿಗ್ ಬಾಸ್ ಗೆದ್ದಷ್ಟೇ ಖುಷಿ ಆಯಿತು. ಒಬ್ಬ ತಾಯಿ ಬಂದು ನಿಮ್ಮ ಹಾಗೆ ನನ್ನ ಮಗಳು ಆಗಬೇಕು ಅಂತ ಹೇಳೋದಿದೆಯಲ್ಲ, ಅದು ಬಹಳ ಖುಷಿ ಕೊಡುವಂಥ ವಿಷಯ. ಸೊ ಹಾಗಾಗಿ ಕಲಿತೆ ಅನ್ನೋದಕ್ಕಿಂತ ನಾನು ಇನ್ನೂ ಜನಕ್ಕೆ ಬಹಳ ಹತ್ತಿರ ಆದೆ. So Bigg Boss show was that for me.
ಯಾವುದೋ ಒಂದು ಮೂಮೆಂಟಲ್ಲಿ ಅನ್ನಿಸ್ತಾ ಬಿಗ್ ಬಾಸ್ ಮನೇಲಿದ್ದಾಗ ಇಲ್ಲೆಲ್ಲರೂ ಕೂಡ ಪ್ಲ್ಯಾನಿಂಗು ಪ್ಲಾಟಿಂಗು ಅವ್ರವ್ರದ್ದೇ ಗೇಮ್ ಝೋನ್ಗಳಲ್ಲಿದ್ದಾರೆ, ನಾನು ಇದಕ್ಕೆ ಸೆಟ್ ಆಗ್ತೀನಾ ಇಲ್ವಾ ಅನ್ನೋ ಅಂಥ ಡೌಟ್ ಕಾಡಿದ್ದುಂಟ?
ಮನೆ ಒಳಗೆ ಕಾಡಿದ್ದಿಲ್ಲ. ಯಾಕೆ ಅಂದರೆ ನಾನು ಮನೆ ಒಳಗೆ ಹೋಗೋಕ್ಕೆ ಮುಂಚೆನೇ ಇದಕ್ಕೆ ಬಿಫೋರು ಆಫರ್ ಬಂದಾಗ ಇದು ನನಗಲ್ಲ ಅಂತಲೇ ಅನಿಸಿತ್ತು. ಯಾಕೆಂದರೆ ಅದಕ್ಕೆ ನಾನು ಆ ಗೇಮ್ಗೆ ನಾನು ಸೂಟ್ ಆಗ್ತೀನಾ ಇಲ್ವಾ ಅನ್ನೋ ಪ್ರಶ್ನೆಗಳು ಬರ್ತಿತ್ತು. ಆಮೇಲೆ ಆವಾಗ ನನಗೆ ಆ್ಯಕ್ಚುಲಿ ಡೇಟ್ ಇರಲಿಲ್ಲ, ಶೂಟಲ್ಲಿ ಬ್ಯುಸಿ ಇರ್ತಿದ್ದೆ, ಇದನ್ನು ಕಟ್ ಡೌನ್ ಮಾಡಿ ಅದಕ್ಕೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ಅವಾಯ್ಡ್ ಮಾಡಿದ್ದೆ. ಈ ಸಲ ಬಂದಾಗ ಒಂದು ಸಲ ಯಾಕೆ ಎಲ್ಲ ಪ್ರಯತ್ನ ಮಾಡಿದ್ದೀನಿ, ರಿಯಾಲಿಟಿ ಶೋ ಆಗಿರ್ಬೋದು ಅಥವಾ ಸೀರಿಯಲ್ಸ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಇದನ್ನು ಯಾಕೆ ನನಗೆ ಮಾಡೋಕ್ಕಾಗೋದಿಲ್ವಾ ಅಂತ ಇಲ್ಲೇ ಯೋಚನೆ ಮಾಡಿ ನಾನು ಆಲ್ಮೋಸ್ಟ್ ಒಂದು ತಿಂಗಳು I took a time ಹೋಗೋದಕ್ಕೆ. ಸೊ ಹಾಗಾಗಿ ಇದನ್ನು ಯೋಚನೆ ಮಾಡಿನೇ ಒಳಗೆ ಹೋದೆ. ಒಳಗೆ ಹೋದ್ಮೇಲೆ ನಾನು ಯಾವತ್ತೂ ರಿಗ್ರೆಟ್ ಮಾಡ್ಕೊಳ್ಳಲ್ಲ. ನಾ ಆಗಲೇ ಹೇಳಿದಾಗೆ ಒಂದು ಸಲ ಡಿಸೈಡ್ ಮಾಡಿದ್ಮೇಲೆ ರಿಗ್ರೆಟ್ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಅದನ್ನು ಹೇಗೆ ನಾನು ಬ್ಯಾಲೆನ್ಸ್ ಮಾಡ್ಬೋದು ಅಥವಾ ಹೇಗೆ ಫೇಸ್ ಮಾಡ್ಬೋದು ಅಂತ ಅಷ್ಟೇ ನಾನು ಯೋಚನೆ ಮಾಡ್ಕೋತೀನಿ. ಸೊ ನಾನು ಮನೆ ಒಳಗೆ ಹೋದ್ಮೇಲೆ ಏನು ಬೇಜಾರು ಮಾಡ್ಕೊಡ್ತಿಲ್ಲ. ಆ್ಯಂಡ್ ಅಲ್ಲಿದ್ದವ್ರು ಕೂಡ ನನ್ನ ಮುಂದೆ, ಹಿಂದೆ ನನಗೆ ಗೊತ್ತಿಲ್ಲ, ನನ್ನ ಮುಂದೆ ಅಷ್ಟೇ ಚೆನ್ನಾಗಿ ರೆಸ್ಪೆಕ್ಟ್ಫುಲ್ಲಾಗೆ ನಡ್ಕೊಂಡ್ರು. ಹಾಗಾಗಿ ನನಗೆ ಅಲ್ಲೇನು ಅಂಥ ಒಂದು ಅಯ್ಯೋ ಯಾಕಪ್ಪ ಬಂದೆ ಅನ್ನೋ ಥರದ್ದೆಲ್ಲ ಏನೂ ಇರಲಿಲ್ಲ. ಆ್ಯಂಡ್ ಗೇಮ್ ಪ್ಲ್ಯಾನ್ ಅನ್ನೋದ್ರಲ್ಲಿ ಏನಾಗುತ್ತೆ ಗೊತ್ತಾ, ಇಲ್ಲೆಲ್ಲ ಹೇಳ್ಬಿಡ್ತಾರೆ ಸ್ಕ್ರಿಪ್ಟು ಅದು, ಆ್ಯಕ್ಚುಲಿ ಅದೆಲ್ಲ ವರ್ಕೌಟ್ ಆಗೋದೇ ಇಲ್ಲ. ಅಲ್ಲಿನ ಸಿಚುವೇಶನ್ ನೀವು ಮೊದಲೇ ಪ್ರಿಟೆಂಡ್ ಮಾಡೋ, I mean ಹೀಗಾಗ್ಬೋದು ಹೀಗಾಗ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೆ ಆ ಥರಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಅಲ್ಲಿ ಏನು ಆ ಟೈಮಿಗೆ ಬರುತ್ತೋ ಆವಾಗ ನಾವೇನು ರಿಯಾಕ್ಟ್ ಮಾಡ್ತೀವೋ ಅದೇ ಅಲ್ಲಿ. So it's not a scripted or plan ಅನ್ನೋದು ಹೇಗೆ ಅಂದರೆ, ಈಗ ಏನೋ ಒಂದು ಟಾಸ್ಕ್ ಕೊಡ್ತಾರೆ, ಇದರಲ್ಲಿ ನಾನು ಏನು ಮಾಡ್ಬೋದು ಅನ್ನೋ ಪ್ಲ್ಯಾನ್ಸ್ ನಡೀತಾ ಇರುತ್ತೆ. ಅಥವಾ ಯಾರೋ ಏನೋ ನಾಮಿನೇಟ್ ಮಾಡಿದ್ರು, ಅದು ಬೇಜಾರಾಗಿರ್ಬೋದು, ಅದಕ್ಕೆ ನಾನು ಏನು ರಿಯಾಕ್ಟ್ ಮಾಡಲಿ ಅನ್ನೋದನ್ನು ಯೋಚನೆ ಮಾಡ್ತಿರ್ತಾರೆ ಹೊರತು it's not a scripted.
ನೀವು ಕೆರಿಯರ್ ಶುರು ಮಾಡಿದಾಗ ಇದ್ಯಾವುದೂ ಇರಲಿಲ್ಲ. TV ಮಾಧ್ಯಮ ಬಗ್ಗೆ ಮಾತಾಡೋದಾದರೆ ಈಗ ನಿಮ್ಮ ಸೀರಿಯಲ್ 9 ಗಂಟೆಗೆ ಬರ್ತಾ ಇದೆ ಅಂದರೆ ಎಲ್ಲರೂ ಬಹಳ ಕಾತ್ರದಿಂದ ಕಾಯ್ಕೊಂಡಿರ್ತಾ ಇದ್ರು. ಆ ಎಪಿಸೋಡ್ ಕುತೂಹಲ ಇದ್ದೇ ಇತ್ತು. ಇವತ್ತು ವಾಹಿನಿಗಳು ತುಂಬ ಆಗಿದೆ, 53 ಸೀರಿಯಲ್ ಬರ್ತಾ ಇದೆಯಂತೆ, ನಾನು ಮೊನ್ನೆ ಚೆಕ್ ಮಾಡಿದಾಗ ಗೊತ್ತಾಯಿತು.
ಆ ವ್ಯತ್ಯಾಸಗಳನ್ನ ಇವತ್ತು ಹೇಗೆ ಅನಲೈಸ್ ಮಾಡ್ತೀರಾ ನೀವು?
ಸಿ, ಇಲ್ಲಿ ಏನು ಗೊತ್ತಾ, ಕೆಲವೊಂದು ವಿಷಯಗಳನ್ನ ಬಿಟ್ಬಿಡ್ಬೇಕು. ಅನಲೈಸ್ ಮಾಡ್ಕೊಳ್ಳೋದ್ರಿಂದ ನಾವಿಲ್ಲೇನು ಬದಲಾವಣೆ ಅಂತ ತರೋಕ್ಕಾಗೋದಿಲ್ಲ. ಒಂದೇನಪ್ಪ ಅಂದರೆ, just have to follow few things and go with the flow. ಏಕೆಂದರೆ ಡೆಫಿನೆಟ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ಚೇಂಜ್ ಅನ್ನೋದು ಆಗೇ ಆಗತ್ತೆ. ಈಗ ನಾ ಆಗಲೇ ಹೇಳಿದಾಗೆ ಹೊಸ ಅಬ್ಬರ ನಡೀತಾ ಇದೆ, ನಡಿಬೇಕು. ಈಗ ನಾನು ಫಸ್ಟ್ ಬಂದಾಗ ನಾನು ಹೊಸಬಳೆ. ಸೊ ಅವಾಗ ನನಗೆ ಅವಕಾಶ ಕೊಡದೆ ಇಲ್ಲ, ಆಲ್ರೆಡಿ ಇರೋರ್ನೇ ನಾವು ಹಾಕ್ಕೋತೀವಿ ಅಂತ ಹೇಳಿದರೆ ಬಹುಶಃ ನನಗೆ ಇವತ್ತು ಅವಕಾಶ ಸಿಗ್ತಿರ್ಲಿಲ್ಲ. ಸೊ ಬರೋರಿಗೆ ಬರ್ತಿರಬೇಕು, ಅದಕ್ಕೆ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಒಂದು ವ್ಯಕ್ತಿತ್ವನ ಬೆಳೆಸ್ಕೋಬೇಕು ಈಗಿನ ಸಿಚುವೇಷನಲ್ಲಿ. ಆ್ಯಂಡ್ ಆಗಿನ್ಗೂ ಈಗಿನ್ಗೂ ಏನು ಡಿಫ್ರೆನ್ಸ್ ಅಂದರೆ, ಆಗೆಲ್ಲ ಸ್ಟೋರೀಸ್ ತುಂಬ ಸ್ಟ್ರಾಂಗ್ ಇರೋದು, ತುಂಬ ಏನೋ ಪವರ್ಫುಲ್ ರೋಲ್ಸ್ ಇರೋದು, ಪರ್ಫಾರ್ಮಿಂಗ್ ರೋಲ್ಸ್ ಅಂತ ಇರೋದು. ಈಗೇನಂದರೆ it is become rich, ಬಹಳ ರಿಚ್ ಆಗಿಬಿಟ್ಟಿದೆ. ನೀವು ನನಗನ್ಸೋದು ಯಾವ ಸಿನಿಮಾಗೂ ಕಡಿಮೆ ಇಲ್ವೇನೋ ಅಷ್ಟು ಖರ್ಚು ಮಾಡ್ತಿದ್ದಾರೆ. ಈಗ ಮೊನ್ನೆ ಈಗ ಗೌರಿಯಿಂದಲೇ ಒಂದು ಶಾರ್ಟ್ಗೆ ಆಲ್ಮೋಸ್ಟ್ 2.5-3 hours spend ಮಾಡಿದ್ದೀವಿ, ಲೈಟಿಂಗ್ ಆಗಲಿ ಆ ಶಾರ್ಟ್ ಹಾಗೇ ಬರಬೇಕು ಅಂತ. ಸಿ, ಇದೆಲ್ಲ ಕಷ್ಟ ಆಗುತ್ತೆ ಸೀರಿಯಲಲ್ಲಿ, but still they are doing it. ಯಾಕೆಂದರೆ ಜನಕ್ಕೆ ಇಷ್ಟ ಆಗಲಿ, ಚೆನ್ನಾಗಿ ಕಾಣಿಸ್ಲಿ, ಫ್ರೇಮ್ ರಿಚ್ ಆಗಲಿ, ಕ್ಯಾರೆಕ್ಟರ್ಸ್ ರಿಚ್ ಆಗಿ ಕಾಣಲಿ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಹಾಗಾಗಿ ಇದನ್ನು ಅಕ್ಸೆಪ್ಟ್ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಅಯ್ಯೋ ನಾನು ಅವಾಗ ಹಾಗಿದ್ದೆ, ಅಯ್ಯೋ ಹಂಗೆ ಹಂಗೆ ನಾವು ಹೇಳೋಕ್ಕೆ ಆಗೋದಿಲ್ಲ. ಒಂದು ಬದಲಾವಣೆ ಅನ್ನೋದು ಜಗದ ನಿಯಮ, ಅದು ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ I don't analyse ಆವಾಗ ಹಿಂಗಿತ್ತು ಈಗ ಹಿಂಗಿತ್ತು ಅಂತ. ಬಟ್ ಈಗೇನಂದರೆ ನೀವು ಆಗಲೇ ಎಷ್ಟು 53 ಸೀರಿಯಲ್ಸ್ ಅಂದರೆ ಜನಕ್ಕೆ ಹೆಂಗೆ ಪಾಪ ಯಾವ್ದು ನೋಡ್ತಾರೆ ಅವರು?
53 ಸೀರಿಯಲ್.
ಸೊ ಕಷ್ಟ ಅವ್ರಿಗ ನಮಗ ಅಂದರೆ ಇಬ್ರಿಗೂ ಇರುತ್ತೆ. ಯಾಕೆಂದರೆ ನಮಗೆ ಅವ್ರಿಗೆ ಇಷ್ಟ ಆಗುವಂಥ ಸೀರಿಯಲ್ಸ್ನ ನಾವು ಮಾಡಬೇಕು, ಆ ರೀತಿ ಮಾಡಬೇಕು. ಸೊ ಬಹಳ ಚಾಲೆಂಜಿಂಗ್ ಆಗಿದೆ ಈಗ, ಎಲ್ರಿಗೂ ಚಾಲೆಂಜಿಂಗೇ, even for artist, even for technicians, ಪ್ರೊಡ್ಯೂಸರ್ಸ್ಗಾಗಲಿ, ಚಾನಲ್ಗಾಗಲಿ. ಚಾನಲ್ಗಳು ಎಷ್ಟಿದೆ, ಫಿಂಗರ್ ಟಿಪ್ಸಲ್ಲಿ ನಾವು ಚೇಂಜ್ ಮಾಡ್ಬೋದು. So it's challenge for everybody. So ಅದೆಲ್ಲ ಕಷ್ಟ ಇದೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು.
ಪ್ರೀತಿ ಮತ್ತು ಸಂಬಂಧ ಈ ಎರಡೂ ವಿಷಯಗಳಲ್ಲಿ ನಿಮ್ಮ ವಿಷನ್ ಬಹಳ ಸ್ಪಷ್ಟವಾಗಿದೆ. ಮದುವೆ ಬಗ್ಗೆ ಮಾತಾಡಿದ್ರಿ ಯಾವಾಗಲೇ ನೀವು. ತುಂಬ ಜನ ಕೇಳ್ತಾ ಇರ್ತಾರೆ, ಏನು ಇನ್ನೂ ಮದುವೆ ಆಗ್ತಾ ಇಲ್ಲ, ಏನು ಕತೆ, ಹಿಂಗೆ ಇದ್ಬಿಡ್ತೀಯಾ ಅನ್ನೋ ಅಂತ ಒಂದಷ್ಟು ಪರ್ಸ್ನಲ್ ಟೀಕೆಗಳನ್ನ ಫೇಸ್ ಮಾಡಿರ್ತೀರ ನೀವು. ಇವತ್ತು ಮದುವೆ ಅನ್ನೋ ಕಾನ್ಸೆಪ್ಟು ಬೇರೆ ಬೇರೆ ಮಜಲುಗಳನ್ನು ಪಡೆದುಕೊಳ್ತಾ ಇದೆ. ಯಂಗ್ ಜನ್ರೇಷನ್ಗೆ ಏನಾದರೂ ಹೇಳ್ತೀರಾ ನೀವು?
ಸಿ, ಅಷ್ಟ್ರ ಮಟ್ಟಿಗೆ ಅಂದರೆ ಒಂದು ಅಡ್ವೈಸ್ ಮಾಡಿ ಜೀವನದ ಬಗ್ಗೆ ಅಡ್ವೈಸ್ ಮಾಡುವಷ್ಟು ಬಹುಶಃ ಅನುಭವನೂ ನನಗಿಲ್ಲ, ವಯಸ್ಸು ಅಲ್ಲ. ಬಟ್ ಏನಂದರೆ ನಾನೇನು ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಆಮೇಲೆ ನನ್ನ ಹಾಗೆ ಥಾಟ್ ಪ್ರೋಸೆಸ್ ಎಲ್ರಿಗೂ ಇರಬೇಕು ಅನ್ನೋದು ಏನೂ ಇಲ್ಲ. It is always an individual. ಮದುವೆ ಅನ್ನೋದಾಗಲಿ, ಪರ್ಸ್ನಲ್ ಲೈಫ್ ಅನ್ನೋದಾಗಲಿ, it's an individual choice. ನಿಮ್ಮ ಇಷ್ಟ. ಈಗ ಕೆಲವರಿಗೆ I have to get married, ಬೇಗ ಮದುವೆ ಆಗಬೇಕು, ನನಗೊಂದು ಫ್ಯಾಮ್ಲಿ ಬೇಕು, ಒಂದು ಮಗು ಬೇಕು ಅನ್ನೋದಿರ್ತಾರೆ. ಇನ್ನು ಕೆಲವರು ಇಲ್ಲಪ್ಪ ನಾನು ಕೆರಿಯರ್ ಓರಿಯೆಂಟೆಡು, ನನ್ನ ಕೆರಿಯರಲ್ಲಿ ಏನಾದರೂ ಸಾಧಿಸ್ತೀನಿ ಆಮೇಲೆ ಮದುವೆ ಆಗ್ತೀನಿ ಅನ್ನೋರು ಇರ್ತಾರೆ. ಇನ್ನು ಕೆಲವರು ಇಲ್ಲಪ್ಪ ನನಗೊಬ್ಬ ಒಳ್ಳೆ ಪಾರ್ಟ್ನರ್ ಸಿಗೋವರೆಗೂ ನಾನು ಮದುವೆ ಆಗಲ್ಲ ಅನ್ನೋರು ಇರ್ತಾರೆ. ಇನ್ನು ಕೆಲವರು ನನಗೆ ಮದುವೆನೇ ಬೇಡ ಅನ್ನೋರು ಇರ್ತಾರೆ. ಅದು ಗಂಡಾದರೂ ಆಗಿರ್ಬೋದು, ಹೆಣ್ಣಾದರೂ ಆಗಿರ್ಬೋದು. So it is all individual choices.
ಏನೇ ಮಾಡಿದ್ರೂ ಒಂದು ಸಲ ಯೋಚನೆ ಮಾಡಿ, because this is your life. ಈಗ ನಾನೇನೋ ನಿಮ್ಗೆ ಅಡ್ವೈಸ್ ಮಾಡಿಬಿಡ್ತೀನಿ ಹೋಗಿ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. It's your ಒಂದು ಇದು ನಿಮ್ಮ ಜೀವನ, ನೀವು ಡಿಸೈಡ್ ಮಾಡ್ಕೋಬೇಕು ನನಗಿದು ಬೇಕಾ ಬೇಡವಾ ಅಂತ. ಒಂದು ಸಲ ಸೆಲೆಕ್ಟ್ ಮಾಡಿದ್ಮೇಲೆ ಅದು ಏನಾದರೂ ಆಗಲಿ, you have to face it ಅಷ್ಟೇ. ಟೀಕೆಗಳು ಬರ್ತಾನೆ ಇರುತ್ತೆ, ನೀವು ಒಳ್ಳೇದು ಮಾಡಿದ್ರು ಬರ್ತಿರುತ್ತೆ, ಕೆಟ್ಟದ್ದು ಮಾಡ್ತಿದ್ರು ಬರ್ತಿರ್ತಾರೆ, ಏನೋ ಒಂದು ಮಾತಾಡಿದ್ರು ಬಂದ್ಬಿಡುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಎಲ್ಲದಕ್ಕಿಂತ ದೊಡ್ಡದು ಜೀವನ. ಸೊ ಅದ್ರ ಬಗ್ಗೆ ಗಮನ ಕೊಡಿ ಅಂತ ಅಷ್ಟೇ ಹೇಳಬಲ್ಲೆ ನಾನು.
ಗಣೇಶ ಹಬ್ಬದ ಬಗ್ಗೆ ಬಂದ್ಬಿಡೋಣ. ಒಂದಷ್ಟು ಆಚರಣೆಗಳನ್ನ ನಾವು ನೋಡಿದ್ದೀವಿ ಚಿಕ್ಕ ವಯಸ್ಸಿಂದ. ಆಗೆಲ್ಲ ಈ ಪ್ರತಿ ಏರಿಯಾಗಳಲ್ಲಿ ರಸ್ತೆಗಳಲ್ಲಿ ಒಂದು 2-3 ಟೀಮ್ಗಳು ಮಾಡಿಕೊಂಡು ಗಣೇಶ ಕೂರ್ಸೋರು, ಕಲೆಕ್ಷನ್ ಮಾಡೋರು, ಊಟ ಹಾಕೋರು, ಆರ್ಕೆಸ್ಟ್ರಾಗಳು, ಮ್ಯೂಸಿಕಲ್ ನೈಟ್ಗಳು. ಎಲ್ಲೋ ಒಂದು ಕಡೆ ಈಗ ನಿಂತ್ಕೊಂಡು ನೋಡಿದಾಗ ನಾವೆಲ್ಲರೂ ಯಾವುದೋ ಒಂದು ರೇಸಲ್ಲಿ ಓಡ್ತಾ ಇದ್ದೀವಿ, ಹಬ್ಬಗಳಿಗೆ ನಮಗೆ ಟೈಮ್ ಕೊಡೋಕ್ಕೆ ಆಗ್ತಾ ಇಲ್ವಾ ಅನ್ನೋವಂಥ ಒಂದು ಮಾತಿದೆ. ನೀವು ಎರಡನ್ನೂ ಹೇಗೆ ನೋಡ್ತೀರಾ?
ಹೌದು, ಅದು ನಿಜನೇ. ಮೊದಲಿದ್ದಷ್ಟು ಅಬ್ಬರ ಇಲ್ಲವೇನೋ ಅಂತಾನು ಅನಿಸುತ್ತೆ. ಏನಂದರೆ ಅದೇ ಹೇಳಿದ್ನಲ್ಲ, ಲೈಫ್ ರೇಸಲ್ಲೇ ಓಡ್ತಾ ಇದೆ, ಎಲ್ಲರೂ ಬ್ಯುಸಿ ಇದ್ದಾರೆ, ಅವ್ರವ್ರದ್ದೇ ಆದಂಥ ಒಂದು ಜೀವನ, ಅವ್ರವ್ರದ್ದೇ ಆದಂಥ ಒಂದು ಲೈಫ್ ಸ್ಟೈಲ್ಗಳು, ಅದರಲ್ಲಿ ಆಗತ್ತಾ ಮಾಡೋಕ್ಕೆ ಹಬ್ಬ ಅಂತಲೂ ಅನಿಸುತ್ತೆ. ಆದರೆ ಇನ್ನೂ ಕೆಲವರು ಇದ್ದಾರೆ, ಏನೇ ಆದರೂ ಪರವಾಗಿಲ್ಲ, ಆ ಟೈಮ್ ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ಆ ಹಬ್ಬನ ಆಚರಿಸ್ತೀವಿ, ಯಾಕೆಂದರೆ ಅದು ಮೊದಲಿಂದ ನಡ್ಕೊಂಡು ಬಂದಿರೋ ಅಂಥದ್ದು. ಆ್ಯಂಡ್ ಸ್ಪೆಷಲಿ ಗಣೇಶ ಹಬ್ಬ ಅಂದರೆ ನೀವು ಹೇಳ್ದ ಹಾಗೆ ಆರ್ಕೆಸ್ಟ್ರಾಗಳಾಗಲಿರ್ಬೋದು, 3-3 ದಿನ 9 ದಿನ ಇಡುವಂಥದ್ದು ಆಚರಣೆಗಳು ನಡೆಯುತ್ತೆ. ಕೆಲವು ಎಲ್ಲೋ ಒಂದು ಕಡೆ ಕಡಿಮೆ ಆಗಿದೆ, ಬಟ್ ಸ್ಟಿಲ್ ನಿಂತಂತೂ ಏನಿಲ್ಲ, ನಡೀತಾ ಇದೆ. ನಡೆದ್ರೆ ಖುಷಿನೇ ಹಬ್ಬಗಳು. ಯಾಕೆಂದರೆ ಇಂಥ ಟೈಮಲ್ಲೇ ಎಲ್ಲರೂ ಸೇರ್ತೀವಿ, ಒಗ್ಗಟ್ಟಾಗಿ ಆಚರಿಸ್ತೀವಿ, ಖುಷಿ ಪಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಹಾಡುಗಳು ಹೇಳ್ತೀವಿ. ಸೊ ಇದೆಲ್ಲ ನಡೀತಾ ಇರಬೇಕು ಲೈಫಲ್ಲಿ, ಇಲ್ಲಾಂದರೆ ಬೋರ್ ಆಗಿಬಿಡುತ್ತೆ ಲೈಫು. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ. ಹಸ್ಬೆಂಡ್ ಮನೆಯಲ್ಲಿ ಆ ಆಚರಣೆ ಇಲ್ಲ, ಅಮ್ಮ ಮನೇಲಿ ನಾವು ಮಾಡ್ತಿದ್ವಿ. ಅಮ್ಮ ಮನೇಲಿ ಹೇಗಿತ್ತು ಅಂದರೆ, ಚಿಕ್ಕ ವಯಸ್ಸಲ್ಲೆಲ್ಲ ಎರಡೆರಡು ಗಣಪತಿ ನಮ್ಮ ಮನೇಲಿ. ನಾನೊಂದು ಪುಟ್ಟ ಗಣಪತಿ ಇಡ್ತಾ ಇದ್ದೆ, ಅಕ್ಕ ಒಂದು ಇಷ್ಟು ಗಣಪತಿ. ಸೊ ಅಮ್ಮ ಇಬ್ಬರಿಗೂ ಕಡುಬು ಅದೇ ಸೈಜಲ್ಲಿ, ನನಗೆಲ್ಲ ಇಷ್ಟು ಗಣಪತಿ ಸೈಜಲ್ಲೇ ಪುಟ್ಟ ಪುಟ್ಟದಾಗಿ ತಿಂಡಿಗಳು ಮಾಡಿಕೊಡೋರು. ಹಣ್ಣುಗಳು ಅಷ್ಟಷ್ಟು ಸೈಜಲ್ಲೇ ಹಣ್ಣು ತನಗೂ ಬರ್ತಾಯಿದ್ದೆ, ಅಕ್ಕನಿಗೆ ಆ ಗಣಪತಿ ಎಷ್ಟಿದೆಯೋ ಹಾಗೆ. ಸೊ ಅದು ತುಂಬ ಸಂಭ್ರಮದಿಂದ ಮಾಡ್ತಾಯಿದ್ವಿ. ಎಲ್ಲ ಮಾಡಿ ವಿಘ್ನೇಶ್ವರನ ನೀರಿಗೆ ಬಿಡಬೇಕಾದ್ರೆ ಬೇಜಾರಾಗೋದು, ನಾನು ಕೊಡಲ್ಲ ಅಂತ ಹೇಳ್ತಾ ಇದ್ದೆ. ಅಯ್ಯೋ ಇಲ್ಲ ಗಣಪತಿ ಇರಲಿ ಮನೆಯಲ್ಲಿ ಅಂತ ಹೇಳ್ತಿದ್ದೆ. ಇಲ್ಲ ನೆಕ್ಸ್ಟ್ ಇಯರ್ ಮತ್ತೆ ಮಾಡೋಣ ನಾವು ಅಂತ ಅಮ್ಮ ಸಮಾಧಾನ ಮಾಡಿ ನೀರಿಗೆ ಬಿಡ್ತಿದ್ದೆ. ಈ ಥರದ್ದೆಲ್ಲ ಆಚರಣೆ ನಡೀತಾ ಇತ್ತು. ಆ್ಯಂಡ್ ಆಗಲೇ ನಾನು ನಿಮ್ಗೆ ಹೇಳ್ದಾಗೆ ಬಹಳಷ್ಟು ಡಾನ್ಸ್ ಪ್ರೋಗ್ರಾಮ್ಸ್ ಮಾಡ್ತಾಯಿದ್ದೆ ಈ ಟೈಮಲ್ಲಿ ಗಣಪತಿ ಹಬ್ಬದಲ್ಲೆಲ್ಲನೂ. ಸೊ ಅದೆಲ್ಲ ಆವಾಗ ಹಾಗಿತ್ತು. ಅದಾದಾದ ಶೂಟಿಂಗ್ ಬಂತು ಅಂದಾಗ ಗಣಪತಿ ಎಲ್ಲ ಇಟ್ಬಿಟ್ಟು ಶೂಟಿಂಗೇ ಬರ್ತಾಯಿದ್ದೆ ನಾನು. ಆ ಥರ ಒಂದು ಲೈಫ್ ಚೇಂಜ್ ಆಗ್ತಾ ಬಂತು. ಈಗ ಆ್ಯಕ್ಚುಲಿ ಇಲ್ಲ, ಬಟ್ ಎಲ್ಲ ಅಮ್ಮ ಮನೆಗೆ ಹೋಗ್ತೀವಿ ಹಬ್ಬಕ್ಕೆ. ಈಗ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗೋದು.
ಯಾವುದಾದ್ರೂ ಸೀರಿಯಲಲ್ಲಿ ಎಪಿಸೋಡ್ ಎದುರಾಯ್ತಾ ನಿಮಗೆ ಗಣೇಶ ಹಬ್ಬದ ಸೀನು?
ಯಾವಾಗಲೂ ಈಗಲೂ ಮಾಡಿದೆ ನಾನು. ಈಗ ಒಂದು ಫೋಟೋಶೂಟ್ ಅದೇ ಅನ್ಕೋತಾ ಇದ್ದೆ, ಅಯ್ಯೋ ಗಣಪತಿ ನಾನು ನನ್ನ ಕೈಯಾರ ಇರಲಿಲ್ವಲ್ಲ ಅಂತ ಅನ್ಕೋತಾ ಇದ್ದ ಟೈಮಲ್ಲಿ ಆ ಫೋಟೋಶೂಟೆಲ್ಲ ಮಾಡಿದೆ ನಾನು. ಗಣಪತಿ ಇಡೋದು, ಪೂಜೆ ಮಾಡೋದು, ಹೂವು ಹಾಕೋದು ಅದೆಲ್ಲ ಮಾಡಿದೆ. ಸೊ ಅದೊಂದು ಸಮಾಧಾನ, ಓಕೆ ಶೂಟಿಂಗ್ ಮೂಲಕ ಆದರೂ ನಾನು ಗಣಪತಿನ ಇಟ್ಟೆಪ್ಪ ಅಂತ. ಸೊ ಹಾಗಾಗಿ ಅದು ಮಾಡ್ತೀವಿ ನಾವು.
ಶೂಟಿಂಗ್ ಬಹಳಷ್ಟು ಸಲ ಎದುರಾಗಿದೆ ನನಗೆ. ಲಕ್ಷ್ಮೀ ಪೂಜೆ ಆಗಿರ್ಬೋದು, ಇದಾಗಿರ್ಬೋದು ಎಲ್ಲ.
ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮದ ಕೊನೆ ಸೆಗ್ಮೆಂಟು, ಒಂದು ಕಡೆ ಹಬ್ಬದ ಶುಭ ಸಂದರ್ಭದಲ್ಲಿ ನಿಂತಿದ್ದೀವಿ, ಇನ್ನೊಂದು ಕಡೆ ನೀವು ಮತ್ತೆ ಒಂದು ಹೊಸ ರೀತಿಯಲ್ಲಿ ಕಮ್ಬ್ಯಾಕ್ ಆಗಿದ್ದೀರಾ ಅಂತ ಹೇಳ್ಬೋದು TV ಆಡಿಯನ್ಸ್ಗೆ. ಯಾವತ್ತೂ TV audience ನಿಮ್ಮ ಕೈ ಬಿಡಲಿಲ್ಲ ನಿಮ್ಮ ಕೆರಿಯರಲ್ಲಿ.
ಖಂಡಿತ ಬಿಟ್ಟಿಲ್ಲ.
ನಿಮ್ಮ ವೀಕ್ಷಕರಿಗೆ ಈ ಹಬ್ಬದ ವಿಶಸ್ ತಿಳಿಸೋದ್ರ ಜೊತೆಗೆ ನಿಮ್ಮ ಕೊನೆ ಮಾತು.
ಡೆಫಿನೆಟ್ಲಿ, ಯಾಕೆಂದರೆ ಇಷ್ಟು ವರ್ಷ ನಾನು ಇವತ್ತು ಏನೇ ಆಗಿದ್ದರೂ ಕೂಡ ಅವರೊಂದು ಪ್ರೀತಿಯಿಂದ, ಅವರೊಂದು ಅಭಿಮಾನದಿಂದ, ಅವ್ರು ಕೊಟ್ಟಂಥ ಪ್ರೋತ್ಸಾಹದಿಂದ, ಆಗಲೇ ಹೇಳಿದೆ ಬಹಳಷ್ಟು ಹೊಸಬ್ರು ಬಂದರೂ ಕೂಡ ಇನ್ನೂ ನನ್ನನ್ನು ಇಷ್ಟಪಡ್ತಾರೆ, ಇನ್ನೂ ನನ್ನನ್ನು ಹೆಚ್ಚೆಚ್ಚು ಪ್ರಾಜೆಕ್ಟ್ಸಲ್ಲಿ ನೋಡೋಕ್ಕೆ ಆಸೆ ಪಡ್ತಾರೆ ಅಂದಾಗ, ಸೊ ಅವ್ರಿಗೆ ನಾನು thanks ಹೇಳಿದ್ರೆ ಬಹಳ ಚಿಕ್ಕ ವಿಷಯನೇ, ಆದರೂ ನನ್ನ ಕೃತಜ್ಞತೆ ಅವ್ರಿಗೆ ನಾನು ಹೇಳಲೇಬೇಕಾಗತ್ತೆ. ಇಷ್ಟು ವರ್ಷ ನನ್ನನ್ನು ನನ್ನ ಪ್ರಾಜೆಕ್ಟ್ಸ್ನ ನೋಡಿಕೊಂಡು ನನ್ನ ಎಂಕರೇಜ್ ಮಾಡ್ತಾನೆ ಬಂದಿದ್ದಾರೆ. ಈಗ ಗೌರಿ ಅಂತ ಹೊಸ ಒಂದು ಸೀರಿಯಲ್ ಸ್ಟಾರ್ಟ್ ಆಗಿದೆ ಸೋಮವಾರದಿಂದ ಸಂಜೆ 7:30ಗೆ ಝೀ ಪವರಲ್ಲಿ. ಅದನ್ನು ನಾನು ಹೇಳಿದೆ ಕೂಡ, ಝೀ ಪವರಲ್ಲಿ ಒಂದು ಪವರ್ಫುಲ್ ರೋಲ್ ಆಗಿ ನಾನು ಬರ್ತಾ ಇದ್ದೀನಿ ಅಂತ. ದಯವಿಟ್ಟು ಆ ಸೀರಿಯಲ್ನ ಕೂಡ ನೀವೆಲ್ಲರೂ ನೋಡಬೇಕು. ಆ್ಯಂಡ್ ಆ ಒಂದು ಕ್ಯಾರೆಕ್ಟರ್ ರಮಾದೇವಿ ಅನ್ನೋ ಪಾತ್ರನ ಪಾತ್ರ ಥರನೇ ನೋಡಿ, ಸಿರಿ ಹಾಗೆ ನೋಡಬೇಡಿ. ಯಾಕೆಂದರೆ ಏನಪ್ಪ ಸಿರಿ ಬೇರೆ ಥರ ಖಂಡಿತ ಅಲ್ಲ ಅಳಿಸೋದಿದು.
ಇಲ್ಲ, ಅಳಲ್ಲ ಅಲ್ವಾ?
ಸೊ ಅದಕ್ಕೆ ಇದನ್ನು ಇಲ್ಲೇ ಹೇಳ್ತಾ ಇದ್ದೀನಿ. ಹಾಗಾಗಿ ಪಾತ್ರನ ಅಷ್ಟೇ ನೋಡಿ, ನನ್ನ ಪರ್ಫಾರ್ಮೆನ್ಸ್ನ ನೋಡಿ, ಅದು ಇಷ್ಟ ಆಯಿತಾ ಇಲ್ವಾ ಅನ್ನೋದನ್ನು ನಂಗೆ ದಯವಿಟ್ಟು ತಿಳಿಸ್ಕೊಡಿ, ಅದು ಭಾಳಷ್ಟು ಹೆಲ್ಪ್ ಆಗತ್ತೆ ನನಗೆ. ಹಾಗಾಗಿ ಈ ಸೀರಿಯಲ್ನ ನೀವು ನೋಡಬೇಕು. ಇಡೀ ತಂಡಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಇರಲಿ, ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ತಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ಗಣಪತಿ ಎಲ್ಲ ವಿಘ್ನಗಳನ್ನ ದೂರ ಮಾಡಿ ನಿಮ್ಮೆಲ್ರಿಗೂ ಆರೋಗ್ಯ, ಆಯುಷಸ್ಸನ್ನು, ನೆಮ್ಮದಿನ ಮೊದಲು, ಏಕೆಂದರೆ ಆರೋಗ್ಯ ಮತ್ತು ನೆಮ್ಮದಿ ಬಹಳ ಮುಖ್ಯ ಜೀವನದಲ್ಲಿ. ಆ ಆರೋಗ್ಯ, ಆಯಸ್ಸನ್ನು, ಆರೋಗ್ಯನ, ನೆಮ್ಮದಿನ ಕೊಡಲಿ ಅಂತ ನಾನು ಮನಸಾರೆ ಕೇಳ್ಕೊತೀನಿ. Thank you so much.
Okay madam, thank you so much. ನಿಮ್ಮ ಬ್ಯುಸಿ ಟೈಮಲ್ಲಿ ನಮಗೂ ಕೂಡ ಒಂದು ವ್ಯಾಲ್ಯೂಯಬಲ್ ಸಮಯವನ್ನು ಕೊಟ್ರಿ. ನಿಮ್ಮ ಮಾತುಗಳಲ್ಲಿ ನಾವು ಏನು ಅರ್ಥೈಸ್ಕೊಳ್ಳಬಹುದು ಅಂದರೆ ಲಿವಿಂಗ್ ಎಟ್ the moment ಅನ್ನುವಂಥದ್ದು. ಆ ಕ್ಷಣಕ್ಕೆ ನಾವು ಬದುಕನ್ನು ಸಾಗಿಸ್ತಾ ಹೋದರೆ ಬಹುಶಃ ಜೀವನ ಯಾವಾಗಲೂ ಸುಖಮಯವಾಗಿರುತ್ತೆ ಅಂತ. Thank you so much for your time.
Thank you, thank you so much.
Thank you, thank you.
Thank you. ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಸಿರಿಯವರ ಜೀವನ ಒಂದು ತೆರೆದ ಪುಸ್ತಕ. ಇಷ್ಟು ವರ್ಷಗಳ ಕಾಲ ಕನ್ನಡ TV ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ರು ಕೂಡ ಇಷ್ಟು ಸರಳವಾಗಿ ಸಿಂಪಲ್ಲಾಗಿ ಬದುಕೋದನ್ನು ಹೇಗೆ ಅಂತ ತೋರಿಸ್ಕೊಟ್ಟಿದ್ದಾರೆ ಸಿರಿಯವರು. ಅವ್ರಿಗೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಪಾತ್ರಗಳು ಸಿಗ್ತಾ ಹೋಗಲಿ ಅನ್ನುವಂತಹ ಒಂದು ಹಾರೈಕೆಯ ಜೊತೆಗೆ ಈ ಒಂದು ಹಬ್ಬದ ಸ್ಪೆಷಲನ್ನು ಮುಗಿಸ್ಕೊಡ್ತಾ ಇದ್ದೀನಿ. ನಿಖರವಾದ ಪ್ರಖರವಾದ ಸುದ್ದಿಗಾಗಿ ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ. ನಮಸ್ಕಾರ.